Goldfinch I A S and K A S ಅಕಾಡೆಮಿಗೆ ಸ್ವಾಗತ. ನಾನು ಕಿರಣ್ ಕುಮಾರ್. ಇವತ್ತಿನ ಒಂದು ಕ್ಲಾಸ್ ಒಳಗೆ ನಾವ್ ಏನ್ ಮಾಡೋಣ ಅಂದ್ರೆ ಕರ್ನಾಟಕದ ನದಿ ವ್ಯವಸ್ಥೆ ಬಗ್ಗೆ ಡಿಸ್ಕಷನ್ ಮಾಡೋಣ್ರಿ. ಹಂಗಿದ್ರೆ ಲಘು ಲಘು ಬಂದ್ಬಿಡ್ರಿಲ್ಲ. ಇವತ್ತು ಯಾವ ನದಿ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂದ್ರ ಕೃಷ್ಣಾ ನದಿ. ಕೃಷ್ಣಾ ನದಿ ವ್ಯವಸ್ಥೆ ಬಗ್ಗೆ ಇವತ್ತು ಡಿಸ್ಕಷನ್ ಮಾಡೋಣ. ದಕ್ಷಿಣ ಭಾರತದಲ್ಲಿ ಅತ್ಯಂತ ದೊಡ್ಡ ನದಿ ಅಂತ ಯಾರು ಕ್ವಶನ್ ಕೇಳಿದ್ರೆ ಯಾರಂತ ಹೇಳ್ಬೇಕ್ರಿ? ಕೃಷ್ಣಾ ನದಿ ಅಂತ ಹೇಳ್ಬೇಕು. ಹಂಗಂದ್ರೆ ಇದು ಉಗಮ ಸ್ಥಾನ ಎಲ್ಲಿ? ಇದು ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಉಗಮಗೊಳ್ತೈತ್ರಿ. ಇದು ಸಮುದ್ರ ಮಟ್ಟದಿಂದ ಸರಿಸುಮಾರು ಹದಿಮೂರು ನೂರು ಮೀಟರ್, ಒಂದು ಸಾವಿರದ ಮುನ್ನೂರು ಮೀಟರ್ನಷ್ಟು ಎತ್ತರದಲ್ಲಿ ಇದೊಂದು ಉಗಮಗೊಳ್ತೈತ್ರಿ. ಇದು ಅತ್ಯಂತ ಉದ್ದವಾಗಿ ಗಂಗಾ ಮತ್ತು ಗೋದಾವರಿಯ ನಂತರ ಅತ್ಯಂತ ಉದ್ದವಾದ ನದಿ ಯಾವ್ದಂತ ಕ್ವಶನ್ ಕೇಳಿದ್ರೆ ಯಾವ್ದಂತ ಹೇಳ್ಬೇಕ್ರಿ? ಕೃಷ್ಣಾ ನದಿ ಅಂತ ಹೇಳ್ಬೇಕ್ರಿ. ಎಷ್ಟು ಹರಿದೈತ್ರಿ? ಎಷ್ಟು ಕಿಲೋಮೀಟರ್ ಹರಿದೈತಿ? ಹದಿನಾಲ್ಕು ನೂರು ಕಿಲೋಮೀಟರ್ ರೀ. ಒಂದು ಸಾವಿರದ ನಾಲ್ಕುನೂರು ಕಿಲೋಮೀಟರ್ಸ್ ಈ ನದಿ ಹರಿದೈತಿ. ಹಂಗಿದ್ದಂದ್ರ ಇದು ಎಲ್ಲಿ ಹುಟ್ಟಿ ಎಲ್ಲಿ ಹೋಗಿ ಕೊನೆಗಾಣ್ತತಿ, ಯಾವ ಯಾವ ರಾಜ್ಯಗಳನ್ನ ದಾಟ್ತತಿ ಅಂತ ನೋಡೋದಾದ್ರ ಒಂದೇದ್ರಿ ಮಹಾರಾಷ್ಟ್ರದಾಗ ಉಗಮಗೊಂಡು ಕರ್ನಾಟಕದ ಮೂಲಕ ತೆಲಂಗಾಣ ಹಾಸಿ ಆಂಧ್ರ ಪ್ರದೇಶದಿಂದ ಬಂಗಾಳ ಕೊಲ್ಲಿ ಸೇರ್ತದ್ರಿ ಇದು. ಸೊ ಇನ್ನೊಂದು ಬೇಸಿಕ್ ಕಾನ್ಸೆಪ್ಟ್ ಏನ್ ತಿಳ್ಕೊಬೇಕಪ್ಪ ಅಂತಂದ್ರ, ನೀವು ಕರ್ನಾಟಕಕ್ಕ ಪೂರ್ವಕ್ಕೆ ಎಲ್ಲ ಹರಿಯುವ ನದಿಗಳು ಎಲ್ಲ ಎಲ್ಲಿ ಹೋಗಿ ಸೇರ್ತವ್ರಿ? ಬಂಗಾಳ ಕೊಲ್ಲಿ ಸೇರ್ತವ್ರಿ. ಎಲ್ಲಿಗ್ರಿ? ಕರ್ನಾಟಕದ ಪೂರ್ವಕ್ಕೆ ಹರಿಯುವ ಎಲ್ಲಾ ನದಿಗಳು ಎಲ್ಲಿ ಸೇರ್ತವು? ಬಂಗಾಳ ಕೊಲ್ಲಿ ಸೇರ್ತವು. ಹಂಗಂದ್ರ ಪಶ್ಚಿಮಕ್ಕೆ ಹರಿಯುವ ನದಿಗಳು ಎಲ್ಲಿ ಹೋಗಿ ಸೇರ್ತವು? ಅರಬ್ಬಿ ಸಮುದ್ರಕ್ಕ ಹೋಗಿ ಸೇರ್ತವ್ರಿ. ಸೊ ಈಗ ಕೃಷ್ಣಾ ನದಿಯ ಎಡದಂಡೆ ಹಾಗೂ ಬಲದಂಡೆ ನದಿಗಳು ಯಾವ್ಯಾವಪ್ಪ? ಸೊ ಅವ್ನ್ ತಿಳ್ಕೊಂಡ್ರಿ, left bank tributaries, right bank tributaries ಅಂತಾರೆ. ಸೊ ಇವು ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಎಡದಂಡೆ ನದಿಗಳು ಯಾವುವು ಅಂತಂದ್ರ ಎಲ್ಲ ರೀ. ಇದ್ರ ಉಗಮ ಸ್ಥಾನ ಎಲ್ಲಿ? ಮಹಾರಾಷ್ಟ್ರ. ಭೀಮಾ ಕರ್ನಾಟಕದ ಉಪನದಿ. ಮತ್ತೆ ಇಲ್ಲಿ ನೋಡ್ರಿ, ಇವು ಇವು ಪಾಲೇರು, ಮೂಸಿ, ದಿಂಡಿ, ಮುನ್ನೇರು. ಇವೇನ್ರಿ ಇವು ಹೆಸರು ಹಿಂಗದವು? ಇವು ನದಿಗಳ ಹೆಸರು, ಇವನ್ನ ನೆನಪಿಟ್ಕೋಬೇಕ್ರಿ. ಇವು ಎಲ್ಲಿ ಉಗಮಗೊಳ್ತಾವ್ರಿ, ಎಲ್ರಿ ಇವು ಅಂದ್ರ ತೆಲಂಗಾಣ. ಸೊ ಇವು ಎಲ್ಲಾ ನದಿಗಳು ಕೃಷ್ಣಾ ನದಿಯ ಎಡದಂಡೆ ನದಿಗಳಾದಂದ್ರ ಬಲದಂಡೆ ನದಿಗಳು ಯಾವ ಅಂದ್ರ ವೆನ್ನಾ, ಕೊಯ್ನಾ. ಇವೇನ್ರಿ ಹೆಸರು ಹಿಂಗದಾವು? ನದಿಗಳ ಹೆಸರು ಇವು ನೆನ್ಪಿಟ್ಕೋಬೇಕು, ಎಕ್ಸಾಮ್ ಬರ್ತಾವ ನೆನಪಾಗ. ಇವು ಎಲ್ಲಿ ಉಗಮಗೊಳ್ತಾವ್ರಿ ಅಂದ್ರ ಮಹಾರಾಷ್ಟ್ರದೊಳಗ. ಹಂಗ ನೆಕ್ಸ್ಟ್ ನೋಡೋದಾದ್ರ ಪಂಚಗಂಗಾ, ದೂದ್ಗಂಗಾ, ಘಟಪ್ರಭಾ, ಮಲಪ್ರಭಾ, ತುಂಗಭದ್ರಾ. ಇವು ವೆರಿ ಇಂಪಾರ್ಟೆಂಟ್ ಇವು ಕರ್ನಾಟಕದ ಉಪನದಿಗಳು.
ಕರ್ನಾಟಕದ ಉಪನದಿಗಳಿವು. ಇವಾಗ ಕ್ವಶನ್ ಕೇಳ ಕೇಳ್ತಾರ, ಕೃಷ್ಣಾ ನದಿಯ ಕರ್ನಾಟಕದ ಉಪನದಿಗಳು ಯಾವುವು ಅಂತ ಕೇಳಿದ್ರೆ ಪಟ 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 ಹೇಳ್ಬೇಕ್ರಿ ಅವಾಗ. ಯಾವ? ಪಂಚಗಂಗಾ, ದೂದಗಂಗಾ, ಘಟಪ್ರಭಾ, ಮಲಪ್ರಭಾ. ಹಂಗ ಈ ಕರ್ನಾಟಕ ಉಪನದಿಗಳದ ಅಣೆಕಟ್ಟುಗಳು ನೋಡೋದಾದ್ರ ಒಂದೇದು ನೋಡ್ಬಿಡನ್ರಿ. ಯಾವ್ದು ಅಂದ್ರ ಭದ್ರಾ ನದಿಗೆ ಶಿವಮೊಗ್ಗ ಜಿಲ್ಲೆ ಗಾಜನೂರು ಎಂಬಲ್ಲಿ ಏನ್ ಮಾಡ್ತಾರೆ? ಗಾಜನೂರು ಅಣೆಕಟ್ಟು, ಗಾಜನೂರು ಅಣೆಕಟ್ಟು ಕಟ್ತಾರೆ. ಹಂಗ ನೆಕ್ಸ್ಟ್ ನೋಡೋದಾದ್ರ ಹೊಸಪೇಟೆ ಜಿಲ್ಲೆ ಒಳಗ ಕೃಷ್ಣಾ ನದಿಗೆ ಅಡ್ಡಲಾಗಿ ತುಂಗಭದ್ರಾ ಅಣೆಕಟ್ಟು ಕಟ್ತಾರೆ. ಯಾವ್ದ್ರಿಂದ? ತುಂಗಭದ್ರಾ. ಎಲ್ಲೇ? ಹೊಸಪೇಟೆಯಲ್ಲಿ. ಸೊ ನೆಕ್ಸ್ಟ್ ನೋಡೋದಾದ್ರ ಯಾದಗಿರಿ ಜಿಲ್ಲೆ ಒಳಗ ಕೃಷ್ಣಾ ನದಿಗೆ ಅಡ್ಡಲಾಗಿ ಯಾವ ಒಂದು ಡ್ಯಾಮ್ ಕಟ್ಟ್ಯಾರಿ? ನಾರಾಯಣಪುರ ಡ್ಯಾಮ್. ಯಾವ್ದ್ರಿ? ನಾರಾಯಣಪುರ. ಸೊ ಕೊನೆಯದಾಗಿ ನೋಡೋದಾದ್ರ ವಿಜಯಪುರ ಜಿಲ್ಲೆಯೊಳಗ ಕೃಷ್ಣಾ ನದಿಗೆ ಅಡ್ಡಲಾಗಿ ಆಲಮಟ್ಟಿ ಒಂದು ಜಲಾಶಯ ಕಟ್ಟ್ಯಾರಿ. ಈ ಆಲಮಟ್ಟಿ ಜಲಾಶಯಕ್ಕೆ ಮತ್ತೊಂದು ಹೆಸರು ಏನಂದ್ರ ವೆರಿ ವೆರಿ ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು. ಸೊ ಇದು ಸೊ ಇದು ಎಲ್ಲ ಕೃಷ್ಣಾ ನದಿ ವ್ಯವಸ್ಥೆ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಆದ್ರೆ ನಾವು ಮುಂದಿನ ಕ್ಲಾಸ್ ಒಳಗೆ ಏನ್ ಮಾಡೋಣ ಅಂದ್ರೆ ಕಾವೇರಿ ನದಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಸೊ ಈ ತರದ ವಿಡಿಯೋಗಳಿಗಾಗಿ Goldfinch I A S and K A S ಅಕಾಡೆಮಿನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.